ನನ್ನ ಹೆಸರು ಹನುಮಂತರಾಯ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 12, ಸಂಪನ್ಮೂಲಗಳಲ್ಲಿ ಸುಧಾರಣೆ. ಈ ಅಧ್ಯಾಯದಲ್ಲಿ ನಾನು ಸೆಮಿನಾರನ್ನು ಮಾಡುತ್ತಿದ್ದೇನೆ. ಈ ಅಧ್ಯಾಯದಲ್ಲಿ ನಾವು ಕಲಿಯುವ ಕಲಿಕಾಂಶಗಳು ಏನೆಂದರೆ ಬೆಳೆ ಉತ್ಪಾದನೆಯ ನಿರ್ವಹಣೆ, ಪೋಷಕಾಂಶಗಳಲ್ಲಿ ನಿರ್ವಹಣೆ ಮತ್ತು ಸರಬರಾಜು ಪೋಷಕಾಂಶ, ಬೃಹತ್ ಪೋಷಕಾಂಶ ಮತ್ತು ಸೂಕ್ಷ್ಮ ಪೋಷಕಾಂಶಗಳನ್ನು ಈ ಅವಧಿಯಲ್ಲಿ ನಾವು ಕಲಿಯುತ್ತೇವೆ. ಮೊದಲನೇದಾಗಿ ನಾವು ಈ ಅವಧಿಯಲ್ಲಿ ನಾವು ಇಲ್ಲಿ ಒಂದು ಚಿತ್ರ ಇದೆ. ಈ ಚಿತ್ರದಲ್ಲಿ ಇಲ್ಲಿ ಅಲೆ ಸಸ್ಯಗಳಲ್ಲಿ ಹಳದಿ ಬಣ್ಣಕ್ಕೆ ತಿರುಗುತ್ತಾ ಇದೆ. ಇಲ್ಲಿ ಈ ರಂಧ್ರನು ಹಳದಿ ಬಣ್ಣಕ್ಕೆ ತಿರುಗುತ್ತಾ ಇದೆ. ಮತ್ತೆ ಈ ಚಿತ್ರದಲ್ಲಿ ಕಾಣುತ್ತಿದ್ದೀರಾ, ಈ ಚಿತ್ರದಲ್ಲಿ ಹಸಿರು ಹಚ್ಚ ಹಸಿರಿನಿಂದ ಕಾಣುತ್ತಾ ಇದೆ. ಇದಕ್ಕೆ ಕಾರಣವೇನೆಂದರೆ ಪೋಷಕಾಂಶಗಳ ನಿರ್ವಹಣೆ. ಇದರಲ್ಲಿ ಬರುವ ಪೋಷಕಾಂಶ ಎಂದರೆ ಬೆಳೆ ಉತ್ಪಾದನೆಯಲ್ಲಿ ಮೂರು ಹಂತಗಳನ್ನು ಮಾಡ್ತೀವಿ. ಒಂದು ವೆಚ್ಚರಹಿತ, ಕಡಿಮೆ ವೆಚ್ಚ, ಅಧಿಕ ವೆಚ್ಚ ಅಂತ ಮಾಡ್ತೀವಿ ಇದರಲ್ಲಿ. ಮತ್ತು ಈ ಪೋಷಕಾಂಶ ಒಬ್ಬ ಮನುಷ್ಯದ ಶರೀರದ ಆಹಾರ ಪದಾರ್ಥಗಳನ್ನು ಪೋಷಕಾಂಶ ಎನ್ನುತ್ತೇವೆ. ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಈ ಸೂಕ್ಷ್ಮ ಬೃಹತ್ ಪೋಷಕಾಂಶ ಎಂದರೆ 13 ಪೋಷಕಾಂಶಗಳಲ್ಲಿ 7 ಪೋಷಕಾಂಶಗಳನ್ನು ಅಧಿಕ ಪ್ರಮಾಣದಲ್ಲಿ ಬಳಸುತ್ತೇವೆ, ಅದನ್ನು ಬೃಹತ್ ಪೋಷಕಾಂಶ ಎನ್ನುತ್ತೇವೆ. ಮತ್ತೆ ಇದರಲ್ಲಿ ಉಳಿದ 7 ಪೋಷಕಾಂಶಗಳು ಕಡಿಮೆ ವೆಚ್ಚದಲ್ಲಿ ದೊರೆಯುತ್ತವೆ, ಅದನ್ನು ಬೃಹತ್ ಪೋಷಕಾಂಶ ಎನ್ನುತ್ತೇವೆ. ಇಲ್ಲಿ ಒಂದು ಕೋಷ್ಟಕ ಇದೆ. ಈ ಕೋಷ್ಟಕ ಇದರಲ್ಲಿ ಗಾಳಿ, ಕಾರ್ಬನ್ ಮತ್ತು ಆಕ್ಸಿಜನ್ ಅನ್ನು ಇಂಗಾಲ ಮತ್ತು ಇದರೊಂದಿಗೆ ಬಿಡುಗಡೆ ಮಾಡುತ್ತದೆ. ಹಾಗೂ ನೀರು, ಇಲ್ಲಿ ಹೈಡ್ರೋಜನ್, ಆಕ್ಸಿಜನ್ ಮತ್ತು ಇವೆರಡು ಇರುತ್ತವೆ. ಮತ್ತು ಮಣ್ಣುಗಳಲ್ಲಿ ಎರಡು ವಿಧ ಮಾಡ್ತೀವಿ. ಅವನ್ನು ಬೃಹತ್ ಪೋಷಕಾಂಶಗಳು ಮತ್ತು ಬೃಹತ್ ಪೋಷಕಾಂಶಗಳಲ್ಲಿ ಒಟ್ಟು 7 ಇದ್ದಾವೆ ಮತ್ತು ಸೂಕ್ಷ್ಮ ಪೋಷಕಾಂಶದಲ್ಲಿ 7 ಇದ್ದಾವೆ. ಇವನ್ನು ನೋಡ್ರಿ. ಮೊದಲನೇದಾಗಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ, ಸಲ್ಫರ್. ಇಲ್ಲಿ ಸೂಕ್ಷ್ಮ ಪೋಷಕಾಂಶಗಳು ಕಬ್ಬಿಣ, ಮ್ಯಾಂಗನೀಸ್, ಬೋರಾನ್ ಮತ್ತು ಸತು, ಜಿಂಕ್, ತಾಮ್ರ, ಮಾಲಿಬ್ಡಿನಮ್ ಮತ್ತು ಕ್ಲೋರಿನ್ ಇದಕ್ಕೆ ಉದಾಹರಣೆಗಳಾಗಿವೆ. ಇಳುವರಿ ಹೆಚ್ಚಿಸಲು ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರಗಳನ್ನು ನೋಡುತ್ತೇವೆ. ಅದನ್ನು ಮುಂದಿನ ಅವಧಿಯಲ್ಲಿ ಕಲಿಯೋಣ. ಈಗ ಗೃಹ ಕಾರ್ಯಕ್ಕಾಗಿ ಒಂದೆರಡು ಪ್ರಶ್ನೆಗಳನ್ನು ಕೊಡುತ್ತೇನೆ. ಮೊದಲನೇದು, ಪೋಷಕಾಂಶ ಎಂದರೇನು? ಎರಡನೇದು, ಬೃಹತ್ ಪೋಷಕಾಂಶ ಎಂದರೇನು? ಧನ್ಯವಾದಗಳು.